ಸಾರ್ವಜನಿಕರಿಗೆ ಮೇನ್ ಈ ವೇದಿಕೆ ಮುಖಾಂತರ ಸ್ವಲ್ಪ ಹೇಳಲಿಕ್ಕೆ ನಾನು ಉಪಯೋಗಿಸ್ಕೊಂತ ಇದ್ದೀನಿ. ಮೊದಲನೇದಾಗಿ ನಮ್ಮ ಡೆಂಗ್ಯೂ, ಈ ಚಿತ್ರಗಳನ್ನು ನೋಡ್ತಿರ್ಬೋದು ನೀವು ಇಲ್ಲಿ. ಇದು ಗರಡೆ ಚಿಪ್ಪುಗಳಲ್ಲಿ ಮತ್ತೆ ಟೈರ್ಗಳಲ್ಲಿ ಮನೆ ಅಕ್ಕಪಕ್ಕನೇ ಇಲ್ಲಿ ಬಿದ್ದಿರುತ್ತೆ. ಅದರಲ್ಲೇ ಕೂಡ ಈ ಡೆಂಗ್ಯೂ ಸೊಳ್ಳೆ ಮತ್ತೆ ಕೊಳಚೆ ನೀರಿನಲ್ಲಿ ಬರೋದಕ್ಕಿಂತ ಈ ತರ ಕ್ಲೀನ್ ಆಗಿರೋ ನೀರಲ್ಲಿ ಬರುವಂತದ್ದು ಜಾಸ್ತಿ. ಕ್ಲೀನ್ ನೀರಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಕೊಳಚೆ ನೀರಿನಕ್ಕಿಂತ ಚೆನ್ನಾಗಿರೋ ಅಂತ ಕ್ಲೀನ್ ನೀರಲ್ಲಿ ಬೆಳೆಯುತ್ತೆ. ಇದು ಮನೆ ಅಕ್ಕಪಕ್ಕನೇ ಬೆಳೆಯುತ್ತೆ, ಎಲ್ಲೂ ತುಂಬಾ ದೂರದಲ್ಲಿ ಏನು ಇರಲ್ಲ. ಸೊ ನಾನು ಈ ಮಾಧ್ಯಮದ ಮುಖಾಂತರ ಏನ್ ಕೇಳ್ಕೊಂತಿದ್ದೀನಿ ಅಂದ್ರೆ, ಜನರಿಗೆ ತಮ್ಮ ಮನೆ ಒಳಗಡೆ ಮತ್ತೆ ಹೊರಾಂಗಣ, ಒಳಾಂಗಣ ಮತ್ತು ಹೊರಾಂಗಣವನ್ನ ಎರಡನ್ನೂ ಎಲ್ಲೂ ನೀರ್ ನಿಲ್ದೇ ಇರೋ ಹಾಗೆ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೀನಿ. ಅಂಡ್ ಮತ್ತೆ ಏನಂದ್ರೆ, ಕೆಲವು ಕಡೆ ನಾವು ಈಗ ಲಾರ್ವಾ ಸರ್ವೆ ನಮ್ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಾ ಇದೀವಿ. ನಾವು ಎಷ್ಟೇ ಮಾಡಿದ್ರು ಕೂಡ ಸಾಮಾಜಿಕವಾಗಿ ಇದು ಪ್ರತಿಯೊಬ್ರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕಾಗುತ್ತೆ. ಒಂದು "Connect with community, control dengue" ಅಂತ ಹೇಳಿದೆ. ಅಂದ್ರೆ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಅಂತ ಇದೆ. ಅದರ ಅರ್ಥ ಏನು? ಇದು ಯಾವುದೇ ಒಂದು ನಮ್ ಡಿಪಾರ್ಟ್ಮೆಂಟ್ ಆಗ್ಲಿ, ನಗರಸಭೆಯವರಾಗ್ಲಿ, ಒಬ್ಬರೇ ಡಿಪಾರ್ಟ್ಮೆಂಟ್ ಗವರ್ಮೆಂಟ್ ಸೇರ್ಕೊಂಡು ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಪೂರ್ತಿ ಸಮುದಾಯದ ಹೆಲ್ಪ್ ಇದಕ್ಕೆ ಬೇಕಾಗುತ್ತೆ. ಸೊ ಇದಕ್ಕೆ ಏನಂದ್ರೆ, ಪ್ರತಿಯೊಬ್ರು ತಮ್ಮ ತಮ್ಮ ಮನೆ ಅಥವಾ ಅಕ್ಕಪಕ್ಕದಲ್ಲಿ ಕ್ಲೀನ್ ಆಗಿ ಇಟ್ಕೋಬೇಕು. ಆಮೇಲೆ ಡೆಂಗ್ಯೂ ಹರಡದ ಈ ಸೊಳ್ಳೆಗಳನ್ನ ಉತ್ಪತ್ತಿ ತಾಣಗಳನ್ನ ಇದು ಕಂಟ್ರೋಲ್ ಇಟ್ಕೋಬೇಕು. ಹಾಗೆ ಇದರಿಂದ ನಾವು ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡಿದ್ರೆ ಡೆಂಗ್ಯೂವನ್ನು ನಾವು ಖಂಡಿತವಾಗ್ಲೂ ಕಂಟ್ರೋಲ್ ಮಾಡ್ಬೋದು. ಡೆಂಗ್ಯೂ ಆಗ್ಲಿ, ಮಲೇರಿಯಾ ಆಗ್ಲಿ, ಎರಡನ್ನೂ ಕಂಟ್ರೋಲ್ ಮಾಡ್ಬೋದು. ಸೊ ಇದನ್ನ ಏನ್ ಮಾಡಿ ಅಂದ್ರೆ, ಈಗ ನಮ್ಮ ಇದರಲ್ಲಿ ನಾವು ಲಾರ್ವಾ ಸರ್ವೆ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇದರಿಂದ ನಗರಸಭೆಯಿಂದ ಸ್ವಚ್ಛತೆ ಕಾರ್ಯಕ್ರಮ ಮತ್ತೆ ಚರಂಡಿಗಳಲ್ಲಿ ಎಲ್ಲೂ ನೀರು ನಿಲ್ದೇ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಆಮೇಲೆ ಯಾವುದೇ ಕೊಳಚೆ ನೀರು ತುಂಬಾ ದಿನ ನಿಲ್ಬಾರ್ದು. ಡ್ರೈನೇಜ್ ಸಿಸ್ಟಮ್ ಅನ್ನು ಚೆನ್ನಾಗಿರ್ಬೇಕು. ಮತ್ತೆ ಸ್ವಲ್ಪ ಫಾಗಿಂಗ್ ಅನ್ನ ಮಾಡೋದ್ ಬೇಡ. ಚರಂಡಿಗಳಿಗೆ ಬೇಕಾದ್ರೆ ಸ್ಪ್ರೇಯಿಂಗು ಇದನ್ನ ಮಾಡ್ಕೊಂಡು ನಾವು ಕಂಟ್ರೋಲ್ ಮಾಡ್ಕೋಬೇಕಾದು. ಮತ್ತೆ ಇನ್ನೊಂದು, ಮನೆ ಒಳಗಡೆ ಮಲಗುವಾಗ ಸೊಳ್ಳೆ ಪರದೆಯನ್ನು ಯೂಸ್ ಮಾಡೋದು, ಕಾಯಿಲ್ಗಳನ್ನ ಯೂಸ್ ಮಾಡೋದು, ಈ ತರ ಮಾಡಿ ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದ್ಸತಿ ಡೆಂಗ್ಯೂ ಬಂದ್ಮೇಲೆ ನಮ್ಗೆ ಗೊತ್ತೇ ಇದೆ, ಅದು ಹಾಸ್ಪಿಟಲ್ ಟ್ರೀಟ್ಮೆಂಟು. ಈಗ ಆಲ್ರೆಡಿ ನಮ್ಮಲ್ಲಿ 104 ಕೇಸು, ಜೂನ್ 6ನೇ ತಾರೀಕು ಹೊರಗಿನ ರಿಪೋರ್ಟು. ಸಾಗರ ತಾಲೂಕು ಒಂದೇನೆ, ಒಂದ್ರದ್ದೇ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಇಲ್ಲಿ ಸಬ್ ಡಿವಿಷನಲ್ ಹಾಸ್ಪಿಟಲ್ ಸಾಗರದಲ್ಲಿ 224 ಕೇಸ್ ಪಾಸಿಟಿವ್ ಇದೆ. ಅದರಲ್ಲಿ ಅರ್ಧ ಕೇಸ್ ಮಾತ್ರ ನಮ್ಮ ಸಾಗರದ್ದು, ಇನ್ನು ಅರ್ಧ ಕೇಸು ಬೇರೆ ಬೇರೆ ತಾಲೂಕುಗಳಿದ್ದು. ಸೊ ಇದನ್ನ ನಮ್ಮ ಆಸ್ಪತ್ರೆ ಮೇಲೂ ಕೂಡ ತುಂಬಾ ಒತ್ತಡ ಬೀರ್ತಾ ಇದೆ. ಇವಾಗ ಏನಾಗ್ತಿದೆ ಅಂದ್ರೆ, ಕೇಸ್ ಜಾಸ್ತಿ ಇದೆ, ಬೆಡ್ಗಳ ಸಂಖ್ಯೆ ಕಡಿಮೆ ಇದೆ. ಸೊ ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಮೈನ್ ಆಗಿ ಸೊಳ್ಳೆಯ ನಿಯಂತ್ರಣ ಕಾರ್ಯಕ್ಕೆ ನಾವು ಮುಂದಾಗ್ಬೇಕಾಗತ್ತೆ. ಸೊಳ್ಳೆಯ ನಿಯಂತ್ರಣಕ್ಕೆ ಆದಷ್ಟು ಹೆಚ್ಚಿನ ಒತ್ತುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.